ಪ್ರಯುಕ್ತ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯರು, ಶ್ರೀ ಕಡಕೋಳ ಮಡಿವಾಳೇಶ್ವರ ಮಹಾಮಠ ಕಡಕೋಳ ಇವರ ಪಾದಗಳಲ್ಲಿ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತಾ ಪೂಜ್ಯರಿಗೆ ಭಕ್ತಿಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಭಾವಚಿತ್ರ ಪೂಜೆಯನ್ನು ಮಾಡಿರ್ತಕ್ಕಂಥ ಶ್ರೀ ಮಡಿವಾಳಪ್ಪ ದುದ್ದುಳಿಗಿ, ಪ್ರಾಂಶುಪಾಲರು, ಇಂದಿರಾ ಗಾಂಧಿ ವಸತಿ ಶಾಲೆ ಸುಬ್ಬಾಡ್ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿ ಪ್ರಶಸ್ತಿ ಪ್ರದಾನ ಮಾಡಲಿರುವ ಶ್ರೀ ಬಸವರಾಜಗೌಡ ಕಾನಗೌಡರ್, ಅಧ್ಯಕ್ಷರು, TAPCMS Yadrami, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂಥ ಶಿವಲಿಂಗಪ್ಪ ಅಷ್ಟಗಿ, ವಕೀಲರು, ಅಧ್ಯಕ್ಷರು, ಸಪ್ತ ನೇಕಾರ ಸ್ವಯಂ ಸೇವಾ ಸಂಘ ಕಲಬುರಗಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ನಾಗಪ್ಪ ಎಂ ಸಜ್ಜನ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಯಡ್ರಾಮಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಬಸಲಿಂಗಪ್ಪ ಬಿ ಅಂಕಲಕೋಟಿ, ವಾಣಿಜ್ಯ ವರ್ತಕರ ಸಂಘ ಯಡ್ರಾಮಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ರಾಜೇಂದ್ರ ಮಾಡ್ಬುಳ್, ಸಹ ಕಾರ್ಯದರ್ಶಿಗಳು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಕಲಬುರಗಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ವಿನೋದ್ ಕುಮಾರ್ ಎಸ್.ಜೆ., ನ್ಯಾಯವಾದಿಗಳು ಹಾಗೂ ಕಾರ್ಯಕಾರಿಣಿ ಸದಸ್ಯರು, ಜಿಲ್ಲಾ ಕಸಾಪ ಕಲಬುರಗಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀಮತಿ ಬಸಮ್ಮ ಆರ್ ಪೊಲೀಸ್ ಪಾಟೀಲ್, ಮಹಿಳಾ ಪ್ರತಿನಿಧಿ, ಕಸಾಪ ಯಡ್ರಾಮಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಬಸಣ್ಣ ಮಾರಡ್ಗಿ ಕಾಚಾಪುರ್, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ತವನಿಧಿ ಪ್ರಶಸ್ತಿಗೆ ಭಾಜನರಾದವರು ಶ್ರೀ ರುದ್ರಗೌಡ ಎಸ್ ಪಾಟೀಲ್, ಶಿಕ್ಷಕರು, ಶಿಕ್ಷಣ ಕ್ಷೇತ್ರ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಅಮರೇಶ್ ಚ ಬಿರಾದಾರ್, ಮಾಧ್ಯಮ ಕ್ಷೇತ್ರ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಅಯೂಬ್ ಎಸ್ ಡೋಣೂರ್, ಪ್ರಮುಗು, ಶಿಕ್ಷಣ ಸಾಹಿತ್ಯ ಕ್ಷೇತ್ರ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ದಯಾನಂದ್ ಎಸ್ ಹಿರೇಮಠ್ ನಾಗರಳ್ಳಿ, ಧಾರ್ಮಿಕ ಸಮಾಜ ಸೇವೆ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಿರೂಪಣೆಯನ್ನು ಮಾಡಿರ್ತಕ್ಕಂಥ ಶ್ರೀ ಸಿದ್ದಪ್ಪ ಕೋನಳ್ಳಿ, ಕನ್ನಡ ಶಿಕ್ಷಕರು, ಇಂದಿರಾಗಾಂಧಿ ವಸತಿ ಶಾಲೆ ಸುಂಬಾಟ್, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಸಹಕಾರ ಶ್ರೀ ರಾಮಲಿಂಗ ಚೌಡೇಶ್ವರಿ ಸೇವಾ ಪ್ರತಿಷ್ಠಾನ ಕಲಬುರಗಿ, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಮಾಧ್ಯಮ ಪ್ರತಿನಿಧಿಗಳಿಗೂ ಹಾಗೂ ದೃಶ್ಯ ಮಾಧ್ಯಮ ಪ್ರತಿನಿಧಿಗಳಿಗೂ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಕನ್ನಡ ಪರ ಸಂಘಟನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ತಾಲೂಕಾ ಯಡ್ರಾಮಿ, ಇವರಿಗೂ ಕೂಡ ಎಲ್ಲ ಪದಾಧಿಕಾರಿಗಳಿಗೂ ನಾನು ಸ್ವಾಗತವನ್ನು ಕೋರುತ್ತೇನೆ. ಇಂದಿರಾ ಗಾಂಧಿ ವಸತಿ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗಕ್ಕೂ, ಮುದ್ದು ಮಕ್ಕಳಿಗೂ ನಾನು ಸ್ವಾಗತವನ್ನು ಕೋರುತ್ತಾ ನಾನು ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ. ಜೈ ಕನ್ನಡಾಂಬೆ.
ಮಿತ್ರರು, ಶಿಕ್ಷಕರು, ವಿದ್ಯಾರ್ಥಿಗಳು. ಸನ್ಮಾನ್ಯ ಶ್ರೀ ಮಡವಾಳಿ. ಹಾಗೆಯೇ ಈ ಕಾರ್ಯಕ್ರಮ ಶ್ರೀ ವಿನೋದ್ ಕುಮಾರ್ ಎಸ್. ಮತ್ತು ಶ್ರೀ ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಬೆಳಗಿನ ಜಾವ ಬಂದು ಸರ್.
ಇವರಿಗೆ ನಮ್ಮ ಶಾಲೆಯ ಗಣಿತ ಶಿಕ್ಷಕರಿಂದ ಸನ್ಮಾನ ಮತ್ತು ವಂದನೆ. ಗೊಲ್ಲಾಳಗೌಡ ಎಸ್ ವೀರೇಂದ್ರ, ಅಧ್ಯಕ್ಷರು, ಜ್ಞಾನಭಾರತಿ ಶಾಲೆ ಯಡ್ರಾಮಿ, ಇವರ ದೈಹಿಕ ಶಿಕ್ಷಕರಿಂದ ಸನ್ಮಾನ ಮತ್ತು ವಂದನೆ. ಶಿಕ್ಷಕರ ಸಂಘದ ಗೌರವಾಧ್ಯಕ್ಷರು ಇವರಿಗೆ ನಮ್ಮ ಶಾಲೆಯ ಡ್ರಾಯಿಂಗ್. ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಆಗಮಿಸಿ.
ಅವಿ ನಿಂದ್ರು, ಬಾಜು ನಿಂದ್ರು, ಅವಿ ಬಾಜು ನಿಂದ್ರು.
ಈ ಕಾರ್ಯಕ್ರಮಕ್ಕೆ ಸ್ವಲ್ಪ ತಡವಾಗಿ ಆಗಮಿಸಿ ಸನ್ಮಾನಿತ ಹಾಗೂ ಕಾರ್ಯಕಾರಿಣಿ ಸದಸ್ಯರು, ಜಿಲ್ಲಾ ಕಸಾಪ ಕಲಬುರಗಿ ಅವರಿಂದ ಮುಖ್ಯ ಅತಿಥಿಗಳಿಂದ.